ಇವರು ಬ್ರಾಂಚ್ ಹೆಡ್ಡು, ಇವ್ರ ಥ್ರೂ ನಾನು ಮಾಡ್ಕೊಳ್ತೀನಿ. ನಾನೇನು ಮಾಡಿದ್ದೀನಿ, ನಾನು ಅದು ಈ ಸ್ಲಾಟ್ಸ್ ಇದೆಯಲ್ಲ ಅದನ್ನು ಇಲ್ಲಿಗೆ ಲಿಂಕ್ ಮಾಡಿಬಿಟ್ಟಿದ್ದೀನಿ ಎರಡು ಅಕೌಂಟಿಗೆ. ಸೊ ಇದ್ರ ಥ್ರೂ ಆಗತ್ತೆ, ಓಕೆನಾ? ಇವರಿಬ್ಬರು ನಂತರ ಮಾಡ್ತಾಯಿದ್ದಾರೆ, ಅದಕ್ಕೇ ನನಗೆ ಅವ್ರ ಥ್ರೂ ಮಾಡಲಿಕ್ಕಾಗ್ತಿದೆ. ನಿಮಗೆ ಮಾಡಬೇಕಂದ್ರೆ ನಾನು ನಿಮ್ಮನ್ನು ನನ್ನ ಹಾಗೆ ಇಲ್ಲಿ ರಿಜಿಸ್ಟರ್ ಮಾಡಿ ಆ್ಯಡ್ ಮಾಡಿಸಿ ಆಮೇಲೆ ನಿಮ್ಮ ಥ್ರೂ ಮಾಡ್ಬೋದು. ಬೇಕಾದರೆ ಆ ಪ್ರಾಸೆಸ್ ನಾನು ನಿಮಗೆ ನೆಕ್ಸ್ಟ್ ಟೈಮ್ ನಮ್ಮದೆಲ್ಲ ಕ್ಲಿಯರ್ ಆಗುತ್ತಲ್ಲ ಆವಾಗ ಬೇಕಾದ್ರೆ ಮಾಡಿಕೊಡ್ತೀನಿ, ಸರಿನಾ? ನೀವು ಯಾವಾಗಲೂ ಚೆನ್ನಾಗಿರಬೇಕು ಸರ್, ನಿಮ್ಮ ಹೆಲ್ತ್ ಯಾವಾಗಲೂ ಚೆನ್ನಾಗಿರಬೇಕು. God bless you so much. ನಾನು ನಿಮ್ಮ ರಿಪೋರ್ಟ್ ಬಗ್ಗೆ ಸ್ವಲ್ಪ ವರಿ ಆಗೋಗಿತ್ತು ನನಗೆ, ಏನಾಯಿತು ಏನು, ನಿನ್ನೆ ಮೊನ್ನೆ ಎಲ್ಲ ತುಂಬ ಡಲ್ಲಾಗಿತ್ತು ನಿಮ್ಮ ವಾಯ್ಸು, ಅದರಲ್ಲಿ ನಂಗೆ ಸ್ವಲ್ಪ ಟೆನ್ಷನ್ ಆಗೋಯಿತು. ಈಗ ನಿಮ್ಮ ವಾಯ್ಸ್ ಕೇಳಿದ್ನಲ್ಲ ಸಮಾಧಾನ ಆಯಿತು, ನೀವು ಸರಿ ಇದ್ದೀರಾ ಅಂತ. Anyway, I am very happy sir, ನಿಮ್ಮ ರಿಪೋರ್ಟೆಲ್ಲ ನಾರ್ಮಲ್ ಬಂದಿದ್ದು. ನೀವು ಬಿಡಿ ವೇಟು ಡಯಟ್ ಎಲ್ಲ ಮಾಡಿ ಬೇಗ ರೆಡ್ಯೂಸ್ ಮಾಡ್ತೀರಾ, ನೋಡಿದ್ದೀನಲ್ಲ ನಿಮ್ಮನ್ನು. ಮನೇಲಿ ನೀವು ಮಾಡೋದು, ಊರಿಗೆ ಹೋದ್ರೂ ಎಲ್ಲ ಕೆಲಸ ತಾನೇ ಮಾಡ್ತೀರಾ, ಬೇಗ ಸರಿ ಹೋಗುತ್ತೆ. ಹೌದು ಸರ್, ಸಿಚುವೇಶನ್ ಎಲ್ಲ ಚೇಂಜ್ ಆಗುತ್ತೆ ಇನ್ನು ಮುಂದೆ. ನಾನು ನಿಮಗೆ ಹೇಳಲಿಲ್ವಾ ಟೈಮ್ ಚೇಂಜ್ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ. ನಾನು ಅದೇ ಇವತ್ತದು ಹೇಳಿದ್ನಲ್ಲ ಸರ್, ಅದೇನೋ ಜನ್ಮಾಷ್ಟಮಿ ರಜಾ ಅಂತ, ಅದಕ್ಕೆ ನನಗದು ಡೀಟೇಲ್ಸ್ ಇನ್ನೂ ಬಂದಿಲ್ಲ. ನಾಳೆ ನಾನು ಹೇಳಿದ ಹಾಗೆ ಖಂಡಿತ ನಾಳೆ ನೈಟ್ ನಿಮಗೆ ಕಳಿಸ್ಕೊಡ್ತೀನಿ. ನೀವು ಕೇಳಿದ ಹಾಗೆ ನಾನು ಬೇರೆ ಬೇರೆ ಸೆಪ್ರೇಟೇ ಕಳಿಸ್ತೀನಿ, ಬೇಕಾದ್ರೆ ಅವ್ರಿಗೊಂದು ಶೇರ್ ಮಾಡ್ಕೊಳ್ಳಿ, ಒಂದು ನಿಮ್ಮ ರೆಫರೆನ್ಸ್ಗೆ ಕಂಪ್ಲೀಟ್ ಡೀಟೇಲ್ ಇರಲಿ. ಅವರಿಗೆ ಅದು 10ದು ಮಾತ್ರ ನಾನು ನಿಮಗೆ ಒಂದು ಕಳಿಸಿರ್ತೀನಿ, ಅದನ್ನು ಕಳಿಸ್ಬಿಟ್ಟು ಹೇಳಿ ನಂಗೆ ರಿಯಾ ಹತ್ರ ಇದಿಷ್ಟೇ ಸಿಕ್ಕಿದ್ದು ಅಂತ. ಓಕೆನಾ? ನಿಮಗೆ ನನಗೆ ಗೊತ್ತು ಆ 10ಗೆ 150 ಅಂತ, ಬಟ್ ನಿಮಗೆ ನಾನು ಶೀಟಲ್ಲಿ ಕಳಿಸ್ಬೇಕಾದ್ರೆ ಅದು ಒನ್ನಾಗೆ ಕಳಿಸೋದು, ಯಾಕಂದರೆ ಅವಳಿಗೆ ಅದು ಗೊತ್ತಲ್ವ. ಅದಕ್ಕೆ ಓಕೆನಾ? Take care sir, good night.